ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದೀರೋ ಹಾಗೆ ಮದುವೆಯ ವಾರ್ಷಿಕೋತ್ಸವವನ್ನು ಆಚರಿಸ್ಕೊಳ್ತಾ ಇದ್ದೀರೋ ಅವರೆಲ್ಲರಿಗೂ ಬಾಬಾರವರ ಅನುಗ್ರಹ, ಆಶೀರ್ವಾದ, ಮಾರ್ಗದರ್ಶನ, ರಕ್ಷಣೆ ಸದಾ ಸಿಗಲಿ ಅಂತೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಕಷ್ಟ, ದುಃಖ, ಸಮಸ್ಯೆ ಅಂತ ಹೇಳಿ ಹೇಳಿ ನಾನೂ ಕೂಡ ಕೆಲವು ಬಾರಿ ನೊಂದು ಯಾರದ್ದೂ ಕೈಕಾಲು ಹಿಡಿದದ್ದು ಉಂಟು ಸ್ನೇಹಿತರೆ, ಇಲ್ಲ ಅಂತ ಅಲ್ಲ. ಸಹಾಯಕ್ಕಾಗಿ ಬೇಡಿದ್ದು ಉಂಟು. ಎಲ್ಲೂ ಸಹಾಯ ಸಿಗದಿದ್ದಾಗ ಒಂದು ಭರವಸೆ, ನಾನಿರುವೆ ನಿನ್ನ ಜೊತೆ ಅನ್ನುವ ಒಂದು ಸಾಂತ್ವನದ ನುಡಿ ನನಗೆ ಸಿಗದಿದ್ದಾಗ ನಾನು ನಿರಾಶೆ ಆಗಿದ್ದು ಉಂಟು. ಜೀವನದ ಮೇಲೆ ನನ್ನ ಮೇಲೆ ಭರವಸೆ ಕಳೆದುಕೊಂಡದ್ದು ಉಂಟು ಸ್ನೇಹಿತರೆ. ಅಂತಹ ನನ್ನ ಪರಿಸ್ಥಿತಿಯಲ್ಲೇ ನಾನು ಇದ್ದಾಗ ಯಾವ ಜನ್ಮದ ಪುಣ್ಯದ ಫಲವೋ ಏನೋ ಅನ್ನೋ ಹಾಗೆ ನನ್ನ ಬಳಿ ಓಡೋಡಿ ನನ್ನ ಬಾಬಾ ಬಂದು ಕೈ ಹಿಡಿದು ನಾನಿರುವೆ ಎಂದು ಭರವಸೆ ಮೂಡಿಸಿದ್ದು ನನ್ನ ಬಾಬಾ. ಕರುಣೆಯಿಂದ, ಪ್ರೇಮದಿಂದ, ದಯಾಪೂರಿತ ಅವರ ದೃಷ್ಟಿ ನನ್ನ ಮೇಲೆ, ನನ್ನ ಜೀವನದ ಮೇಲೆ ಬಿದ್ದ ಮೇಲೆ ಕ್ಷಣದಿಂದ ನನ್ನ ಜೀವನ ಹೊಸದೊಂದು ಹುಟ್ಟು ತಿರುವು ಪಡೆದುಕೊಂತು ಅಂದರೆ ತಪ್ಪಾಗಲಾರದು. ಪಾದಗಳಲ್ಲಿ ದೃಢವಾದ ವಿಶ್ವಾಸವಿಟ್ಟು ನಂಬಿಕೆಯಿಂದ ಶರಣಾಗಿ ಯಾವಾಗ ನಾನು ನಡಿಲಿಕ್ಕೆ ಶುರು ಮಾಡಿದ್ನೋ ನಾನು ಇಂದಿಗೂ ಕೂಡ ಅವರ ಜೊತೆ ನನ್ನ ಪಯಣವನ್ನು ಸಾಗಿಸ್ತಾನೇ ಇದ್ದೀನಿ ಸ್ನೇಹಿತರೆ. ನಾನು ಹಿಂದೆ ಕೂಡ ಬಾಬಾರವರು ನನ್ನ ಜೀವನದಲ್ಲಿ ಬರೋದಕ್ಕಿಂತ ಮೊದಲು ಕೂಡ ನಾನು ಅನೇಕ ದೇವರುಗಳಲ್ಲಿ ನಂಬಿಕೆ ಇಟ್ಟಿದ್ದೀನಿ. ಕಾಣುವ ಕಲ್ಲಲ್ಲೂ ಕೂಡ ಭಗವಂತ ಇದ್ದಾನೆ ಅಂತಲೇ ನಾನು ಯಾವಾಗಲೂ ಬೇಡಿದ್ದೀನಿ. ಹಾಗೆ ದೊಡ್ಡ ದೊಡ್ಡ ಮರಗಳನ್ನು ಕಂಡರೂ ಕೂಡ ಅದರಲ್ಲೂ ಆ ಭಗವಂತನ ವಾಸ ಇದೆ ಅಂತೇಳಿ ಕೈ ಮುಗ್ದಿದ್ದೀನಿ. ಈ ಪ್ರಕೃತಿಗೂ ಕೈ ಮುಗ್ದಿದ್ದೀನಿ. ಇಲ್ಲಿರುವ ಪಂಚಭೂತಗಳಿಗೂ ದಿನನಿತ್ಯ ನಮಸ್ಕಾರ ಮಾಡಿ ನನ್ನ ಜೀವನವನ್ನು ಸಾಗಿಸಿದ್ದೀನಿ. ನನ್ನ ಅತ್ಯಂತ ಕಷ್ಟದ ಸಮಯದಲ್ಲೂ ಕೂಡ, ನಾನು ಜೀವನದಲ್ಲಿ ಭರವಸೆ ಕಳೆದುಕೊಂಡಂತಹ ಸಮಯದಲ್ಲೂ ಕೂಡ ಭಗವಂತ ಇದ್ದಾನೆ, ಏನಾದರೂ ಒಂದು ದಾರಿ ತೋರಿಸೇ ತೋರಿಸ್ತಾನೆ, ನನಗೋಸ್ಕರ ಅವರು ಯಾವುದಾದ್ರೂ ರೂಪದಲ್ಲಿ ಬಂದೇ ಬರ್ತಾರೆ ಎನ್ನುವ ವಿಶ್ವಾಸ ಒಂದು ಮೂಲೆಯಲ್ಲಿ ಉಳಿದಿತ್ತು. 99 ಭಾಗದಷ್ಟು ನಾನು ನಂಬಿಕೆ ಕಳ್ಕೊಂಡ್ಬಿಟ್ಟಿದ್ದೆ, ಜೀವನದಲ್ಲಿ ನಿರಾಸೆಗೊಂಡಿದ್ದೆ. ಇನ್ನೇನು ಯಾವ ರೀತಿ ಬದುಕಬೇಕು ಅನ್ನುವ ಹಂತದಲ್ಲಿ ನಾನು ಇದ್ದಾಗ ಯೋಚನೆ ಮಾಡಬೇಕಾದ್ರೆ ಅಂಥ ಸಮಯದಲ್ಲಿ ಒಂದು ಭಾಗದ ನಂಬಿಕೆ ಭರವಸೆಯಾಗಿ ನನ್ನ ಬಾಬಾ, ನಾನು ದಿನನಿತ್ಯ ಪ್ರಾರ್ಥನೆ ಮಾಡ್ತಾ ಇದ್ನಲ್ಲ ಆ ದೇವರು, ಆ ಗುರುವಿನ ರೂಪದಲ್ಲಿ ನನ್ನ ಬಾಬಾ ನನ್ನ ಬಳಿ ಬಂದರು. ಅವರು ನನ್ನ ಜೀವನದಲ್ಲಿ ಪ್ರವೇಶ ಮಾಡಿದ ಮೇಲೇ ನಾನು ಇಷ್ಟೊಂದು ಏಳಿಗೆಯನ್ನು ಕಂಡಿದ್ದೀನಿ ಸ್ನೇಹಿತರೆ. ಇವತ್ತು ನಾನು ಬದುಕಿದ್ದೀನಿ, ನನ್ನ ಕುಟುಂಬ ನಾವು ಚೆನ್ನಾಗಿದ್ದೀವಿ ಅಂದರೆ ಅದಕ್ಕೆ ನನ್ನ ಬಾಬಾರವರ ದಯಾಪೂರಿತ ದೃಷ್ಟಿಯೇ ಕಾರಣ, ಅವರ ಪ್ರೇಮ, ಅವರ ಕರುಣೆಯೇ ಕಾರಣವಾಗಿದೆ ಸ್ನೇಹಿತರೆ. ನಾನು ಭಗವಂತನಲ್ಲಿ ವಿಶ್ವಾಸ ಇಟ್ಟಿದ್ದೆ, ಇದ್ದವರ ಸಹಾಯವನ್ನು ಬೇಡದೆ ಇಲ್ಲ ಅಂತಲ್ಲ. ಯಾಕಂದರೆ ಅವ್ರ ಹತ್ರ ಹಣ ಇದೆ, ನನಗೆ ಕೊಡ್ತಾರೆ, ನನಗೆ ಸಹಾಯ ಮಾಡ್ತಾರೆ ಅನ್ನೋ ಉದ್ದೇಶದಿಂದ ನಾನು ಕೇಳಿದೆ ನನ್ನ ಸಮಸ್ಯೆಯ ಸಮಯದಲ್ಲಿ. ಆದರೆ ನನಗೆ ಗೊತ್ತಿರಲಿಲ್ಲ ಆ ಹಣವನ್ನು ಅವ್ರಿಗೆ ಕೊಟ್ಟವ್ರು ಯಾರು, ಭಗವಂತ. ನಾನು ಅವನ ಚರಣದಲ್ಲಿ, ಅವರ ಶರಣದಲ್ಲಿ ನಾನು ಹೋದರೆ ನಾನು ಸಹಾಯ ಬೇಡ್ತಾ ಇರುವ ಮನುಷ್ಯನಿಗೆ ಹಣ ಕೊಟ್ಟಿದ್ದಾರು ಭಗವಂತ ತಾನೇ. ಹಾಗೆ ನಾನು ಒಂದು ದಿವಸ ಯೋಚನೆ ಮಾಡ್ತಾ ಇದ್ದೆ, ನನಗೆ ಯಾಕೆ ಸಹಾಯ ಸಿಗ್ತಾ ಇಲ್ಲ, ನಾನು ಇಷ್ಟು ದೇವರನ್ನು ಪೂಜೆ ಮಾಡ್ತಾ ಇದ್ದೀನಿ, ಇಷ್ಟೊಂದು ವ್ರತಗಳನ್ನು ಮಾಡ್ತಾ ಇದ್ದೀನಿ, ಬೆಳಗ್ಗೆ 3 ಗಂಟೆಗೆ ಏಳ್ತೀನಿ, ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡ್ತೀನಿ, ಯಾರು ಏನೇ ಮಾಡಿದರು, ಎಷ್ಟೇ ಅವಮಾನ ಮಾಡಿದರು ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೊಳ್ದೆ ಅದನ್ನೆಲ್ಲ ಬದಿಗಿಟ್ಟು ದಿನನಿತ್ಯ ಅವಮಾನಗಳು, ನಿಂದನೆಗಳು, ಹಿಂಸೆಗಳಾದರೂ ಕೂಡ ನಾನು ದಿನನಿತ್ಯ ಬೆಳಗ್ಗೆ 3 ಗಂಟೆಗೆದ್ದು ಭಗವಂತನ ನಾಮ ಜಪ ಮಾಡ್ತೀನಿ, ಸೇವೆ ಮಾಡ್ತೀನಿ, ಪೂಜೆ ಮಾಡ್ತೀನಿ, ವ್ರತ ಮಾಡ್ತೀನಿ, ತಣ್ಣೀರು ಸ್ನಾನ ಮಾಡ್ತೀನಿ, ಉಪವಾಸ ಮಾಡ್ತೀನಿ, ಗ್ರಂಥಗಳ ಪಾರಾಯಣವನ್ನು ಮಾಡ್ತಾ ಇದ್ದೀನಿ, ಭಗವದ್ಗೀತೆಯನ್ನು ಓದ್ತಾ ಇದ್ದೀನಿ, ಸಹಸ್ರನಾಮವನ್ನು ಓದ್ತಾ ಇದ್ದೀನಿ. ಆದರೂ ಕೂಡ ನನ್ನ ಜೀವನದಲ್ಲಿ ಯಾಕಿಷ್ಟು ಕಷ್ಟಗಳಿವೆ ಅಂತೇಳಿ ನನಗೂ ಅನಿಸಿದ್ದುಂಟು. ಒಂದು ದಿನ ಕೂತ್ಕೊಂಡು ಯೋಚನೆ ಮಾಡ್ತಾ ಇದ್ದೆ. ಆ ಸಮಯದಲ್ಲಿ ನನಗನ್ನಿಸ್ತು, ನನಗೆ ತುಂಬ ಸಮಸ್ಯೆಗಳಿದ್ದಾವೆ, ಹಾಗಾಗಿ ನಾನು ಸಾಲದ ರೂಪದಲ್ಲಿ ಹಣ ಇದ್ದವ್ರ ಹತ್ರ ಸಾಲ ಕೇಳ್ತಾ ಇದ್ದೀನಿ. ಅವರಿಗೆ ಹಣ ಕೊಟ್ಟೋರು ಯಾರು? ಅಷ್ಟು ಸುಖವಾಗಿ ಅವರನ್ನು ಇಟ್ಟೋರು ಯಾರು? ಭಗವಂತ ತಾನೇ. ಅವರ ಕರ್ಮಗಳು ತಾನೇ. ಅವರ ಕರ್ಮಗಳಿಗೆ ಅನುಸಾರವಾಗಿ ಆ ಭಗವಂತ ಅವರಿಗೆ ಫಲವನ್ನು ಕೊಟ್ಟಿದ್ದಾನೆ. ಹಾಗಾದರೆ ಹಣವನ್ನು ನಾನು ಯಾಕೆ ಇವ್ರ ಹತ್ರ ಕೇಳಬೇಕು? ಹಣ ಯಾರು ಕೊಟ್ಟಿದ್ದಾರಲ್ಲ ಮೂಲ, ಆ ಮೂಲವನ್ನೇ ಕೇಳಿಬಿಡೋಣ. ಸಹಾಯವನ್ನೇ ಆಗಲಿ ಹಣವನ್ನೇ ಆಗಲಿ ನಾನು ಯಾಕೆ ಇವ್ರ ಹತ್ರ ಕೇಳಬೇಕು? ಅದನ್ನು ಕೊಟ್ಟವ್ರ ಹತ್ರನೇ ಕೇಳಬೇಕು ತಾನೆ. ಕರ್ಮಕ್ಕನುಸಾರವಾಗಿ ಅವರಿಗೆ ಆ ಪುಣ್ಯವನ್ನು ಕೊಟ್ಟವ್ರನ್ನೇ ಕೇಳಬೇಕಲ್ಲ ಅಂಥೇಳಿ ನನ್ನ ಮನಸ್ಸಿಗೆ ಒಂದು ದಿನ ಇದ್ದಕ್ಕಿದ್ದ ಹಾಗೆ ಬೆಳಗ್ಗೆ ಧ್ಯಾನದಲ್ಲಿ ಕುಳಿತಾಗ ನನಗೆ ಆ ಸೂಚನೆ ಸಿಕ್ತು. ಆ ಸಮಯದಲ್ಲಿ ಸರಿಯಾಗಿ ನಾನು ಅವರಲ್ಲಿ ಮತ್ತೊಮ್ಮೆ ಶರಣು ಹೋದೆ. ಬಾಬಾ, ನೀವಿದ್ದು ನಾನು ಇನ್ನೊಬ್ಬರ ಹತ್ರ ಕೈ ಚಾಚುತ್ತಾ ಇದ್ದೀನಿ ಅಂದರೆ ಅಂತ ಮೂರ್ಖಳು ಯಾರೂ ಇಲ್ಲ. ನಾನು ಒಬ್ಬರ ಹತ್ರ ಹಣ ಇದೆ, ಅವ್ರು ನನಗೆ ಸಹಾಯ ಮಾಡ್ತಾರೆ ಅಂತೇಳಿ ಅವ್ರ ಹತ್ರ ಸಹಾಯ ಕೇಳ್ತಾ ಇದ್ದೀನಿ ಅಂದರೆ ಆ ಹಣ ಅವ್ರಿಗೆ ಕೊಟ್ಟದ್ದು ನೀವು ಅಂತ ಹೇಳಿ ತಿಳಿಯದಂಥ ಅಜ್ಞಾನಿ ನಾನಾಗ್ಬಿಟ್ಟೆ ತಂದೆ. ಹಾಗಾಗಿ ನನ್ನ ತಪ್ಪುಗಳನ್ನು ಕ್ಷಮಿಸು ಬಾಬಾ. ನಾವು ಅಷ್ಟರೂ ಒಂದು ಕುಟುಂಬದಲ್ಲಿದ್ದೀವಿ ಅಂದರೆ ಒಬ್ಬರಲ್ಲ ಒಬ್ಬರು ಕರ್ಮಗಳನ್ನು ನಾವು ಅನುಭವಿಸ್ತಾ ಇದ್ದೀವಿ, ಇಲ್ಲ ಅಂತಲ್ಲ ಬಾಬಾ. ಎಲ್ಲರೂ ಈ ಕಷ್ಟಕ್ಕೆ ಗುರಿಯಾಗಿದ್ದೀವಿ. ನನ್ನ ಗಂಡ ಅನೇಕ ರೀತಿಯ ವ್ಯವಹಾರಗಳನ್ನು ಮಾಡಲಿಕ್ಕೆ ಹೋಗಿ ಕೈ ಸುಟ್ಕೊಂಡ್ಬಿಟ್ಟಿದ್ದಾರೆ. ಅದರಿಂದ ನಾವು ಸಮಸ್ಯೆಯ ಸುಳಿಗೆ ಸಿಕ್ಕಾಕೊಂಡಿದ್ದೀವಿ. ಅದೆಲ್ಲವನ್ನ ನಿನ್ನ ಪಾದಗಳಲ್ಲಿ ಇವತ್ತು ಈ ಕ್ಷಣ ನಾನು ಶರಣಾಗಿಸ್ತೀನಿ. ನನಗೆ ಯಾರಿಂದ ಸಹಾಯ ಸಿಗಬೇಕು, ಹೇಗೆ ಸಿಗಬೇಕು, ಸಮಸ್ಯೆಗಳಿಂದ ನಾನು ಹೊರಗೆ ಹೇಗೆ ಬರಬೇಕು, ಎಲ್ಲ ನೀವೇ ತೀರ್ಮಾನ ಮಾಡಿ ನನ್ನ ಜೀವನವನ್ನು ಮುನ್ನಡೆಸ್ತೀರ. ಇವತ್ತಿಗೆ ನಾನು ಪರಿಪೂರ್ಣವಾಗಿ ನಿಮ್ಮ ಪಾದಗಳಲ್ಲಿ ಶರಣಾಗಿದ್ದೀನಿ ಹೇಳಿ ಅಳ್ತಾ ಅಳ್ತಾ ನಾನು ಬಾಬಾರವರ ಪಾದಗಳಿಗೆ ಯಾವತ್ತು ಸಮರ್ಪಣೆ ಆದ್ಮೇಲೆ ಕರ್ಮಕ್ಕನುಸಾರವಾಗಿ ಸಮಸ್ಯೆಗಳು ಬರ್ತವೆ. ಪರಿಪೂರ್ಣಳು ನಾನಲ್ಲ, ಸತ್ಯವಂತಳು ನಾನು ಅಂತ ಹೇಳ್ತಾ ಇಲ್ಲ ಇಲ್ಲಿ. ನಮ್ಮ ಹಿಂದಿನ ಜನ್ಮದಾಗಿರ್ಬೋದು, ಇಲ್ಲ ಈ ಜನ್ಮದಲ್ಲಿ ನಾವು ಯಾರಿಗಾದರೂ ನೋವು ಕೊಟ್ಟದ್ದಾಗಿರ್ಬೋದು, ಇಲ್ಲ ಅವಮಾನ ಮಾಡಿದ್ದಾಗಿರ್ಬೋದು, ಯಾವುದೋ ಒಂದು ಪ್ರಕ್ರಿಯೆ ನಮ್ಮ ಜೀವನದಲ್ಲಿ ಕರ್ಮದ ರೂಪದಲ್ಲಿ ನಮ್ಮನ್ನು ಕಾಡೇ ಕಾಡುತ್ತೆ ಸ್ನೇಹಿತರೆ. ಅದೇ ಪ್ರಕಾರ ನಾನು ಈ ಜನ್ಮದಲ್ಲಿ ಯಾರಿಗೂ ನೋವು ಕೊಟ್ಟಿಲ್ಲ ನನ್ನ ಪ್ರಕಾರ. ಹೋದ ಜನ್ಮದಲ್ಲಿ ತುಂಬ ನೋವು ಕೊಟ್ಟಿದ್ದೆ ಅನಿಸುತ್ತೆ ಯಾರಿಗೋ. ಹಾಗಾಗಿ ಈ ಜನ್ಮದಲ್ಲಿ ನನಗೆ ಅನೇಕ ರೀತಿಯ ನೋವುಗಳು, ಹಿಂಸೆಗಳು, ಅವಮಾನಗಳು ಆದವು. ನಾನು ಏನು ಕೊಟ್ಟಿದ್ದೆ ಅದು ನನಗೆ ಸಿಕ್ತು, ನಾನು ಅದನ್ನು ಭೋಗಿಸಿದ್ದೀನಿ. ಮನಃಪೂರ್ವಕವಾಗಿ ಗುರುಗಳ ಹತ್ರ, ಬಾಬಾರವರ ಹತ್ರ ಒಪ್ಕೊಂಡು ಶರಣಾಗಿ ಇನ್ಮುಂದೆ ನನ್ನಿಂದ ಯಾವುದೇ ರೀತಿ ತಪ್ಪುಗಳಾಗದೇ ಇರೋ ರೀತಿಲಿ ನನ್ನ ಕರ್ಮವನ್ನು ಒಂದು ಒಳ್ಳೆಯ ಉದ್ದೇಶದೊಂದಿಗೆ ತಗೊಂಡು ಹೋಗ್ತೀನಿ ಬಾಬಾ. ನಾನು ನಿಮ್ಮ ಪಾದಗಳಿಗೆ ಸಮರ್ಪಣೆ ಮಾಡ್ತಾ ಇರೋ ವಿಚಾರವಾಗಿದೆ. ಹಾಗಾಗಿ ಇನ್ನು ಮುಂದಿನ ನನ್ನ ಜೀವನ ಆಗಿರ್ಬೋದು, ನನ್ನ ಮಕ್ಕಳ ಜೀವನ ಆಗಿರ್ಬೋದು, ಅದು ಹೇಗೆ ಇದು ಹೇಗಾಗತ್ತೆ ಅಂತೇಳಿ ನಾನು ಯೋಚನೆ ಮಾಡಲ್ಲ. ಪರಿಪೂರ್ಣವಾಗಿ ನನ್ನನ್ನು, ನನ್ನ ಕುಟುಂಬವನ್ನು, ನನ್ನ ಆಗು ಹೋಗು, ದುಃಖ ನಲಿವು ಎಲ್ಲವನ್ನ ನಿಮ್ಮ ಪಾದಗಳಿಗೆ ಸಮರ್ಪಣೆ ಮಾಡಿದ್ದೀನಿ. ನನ್ನ ಮುಂದಿನ ಜೀವನ ಹೇಗಿರಬೇಕು ಅಂತೇಳಿ ನೀವು ಬಯಸ್ತೀರೋ ಅದೇ ನನ್ನ ಜೀವನ ಆಗಲಿ, ನಾನು ಅದನ್ನು ಸ್ವೀಕಾರ ಮಾಡ್ತೀನಿ ಹೇಳಿ ದೃಢ ವಿಶ್ವಾಸದಿಂದ ನಾನು ಯಾವಾಗ ಶರಣಾದ್ನೋ ಆವಾಗ ನಾನು ಗೆಲುವಿನ ಒಂದೊಂದೇ ಮೆಟ್ಟಿಲನ್ನು ಹತ್ತಾ ಬಂದಿದ್ದೀನಿ ಸ್ನೇಹಿತರೆ. ನನ್ನ ಸಮಸ್ಯೆಗಳು ಒಂದಲ್ಲ ಒಂದು ರೀತಿಯಲ್ಲಿ ಬಗೆಹರಿದ್ವು. ನಾನು ಎಷ್ಟೆಲ್ಲ ಸಹಾಯಕ್ಕಾಗಿ ಗೋಗೆರೆದೆ, ಯಾರು ನನಗೆ ಸಹಾಯ ಮಾಡಲಿಲ್ಲ. ಆದರೆ ನಾನು ಬಾಬಾರವರ ಪಾದಗಳಲ್ಲಿ ದೃಢ ವಿಶ್ವಾಸ ಬಿಟ್ಟು ಶರಣಾದಾಗ ತನ್ನಿಂದ ತಾನೇ ನನಗೆ ಸಹಾಯಗಳು ಸಿಗ್ತಾ ಹೋದವು, ತನ್ನಿಂದ ತಾನೇ ನನಗೆ ಅವಕಾಶಗಳು ಒದಗಿ ಬರ್ತಾ ಹೋದವು, ಅದೃಷ್ಟಗಳು ಸಿಗ್ತಾ ಹೋದವು. ನಾನು ಅತ್ಯಂತ ಕಷ್ಟದಲ್ಲಿದ್ದಾಗ ಅವಮಾನ, ನಿಂದನೆ, ಹಿಂಸೆಗಳನ್ನು ಅನುಭವಿಸುವಂಥ ಸಂದರ್ಭದಲ್ಲೂ ಕೂಡ ಯಾವುದೇ ಕಾರಣಕ್ಕೂ ನಾನು ನಂಬಿಕೆ ಕಳ್ಕೊಳ್ಳಿಲ್ಲ, ಆಲಸ್ಯ ತೋರಿಸಲಿಲ್ಲ, ಸೋಮಾರಿತನದಿಂದ ಒಂದು ಮೂಲೆ ಗುಂಪಾಗಲಿಲ್ಲ. ದೇವರಿದ್ದಾನೆ, ಒಂದಲ್ಲ ಒಂದು ದಾರಿಯನ್ನು ತೋರಿಸ್ತಾನೆ ಅನ್ನುವ ಒಂದೇ 1% ನಂಬಿಕೆಯೊಂದಿಗೆ ನಾನು ನನ್ನ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದೆ. ನಾನು ದಿನನಿತ್ಯ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳ್ತಿದ್ದೆ, ವ್ರತಗಳನ್ನು ಮಾಡ್ತಾ ಇದ್ದೆ, ಮೌನ ವ್ರತವನ್ನು ಕೂಡ ಮಾಡಿದ್ದೀನಿ, ತಣ್ಣೀರು ಸ್ನಾನ ಮಾಡಿದ್ದೀನಿ. 3 ಗಂಟೆಗೆ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ನಾನು ಭಗವಂತನ ಸೇವೆ ಮಾಡಿದ್ದೀನಿ ಅಂದರೆ ಅದು ಯಾವುದೂ ಕೂಡ ವ್ಯರ್ಥ ಆಗಲಿಲ್ಲ ಅನ್ನೋದಕ್ಕೆ ಇವತ್ತಿನ ನನ್ನ ಜೀವನ ಸಾಕ್ಷಿಯಾಗಿದೆ ಸ್ನೇಹಿತರೆ. ಯಾವಾಗಲೂ ಒಂದೊಂದ್ಸರಿ ಅನ್ಸ್ಬಿಡ್ತಿತ್ತು, ಆ ಕಷ್ಟ ನೋವು ಹಿಂಸೆಗಿಂತ ಸತ್ತೋಗ್ಬಿಡೋಣ ಆ ಕಡೆ, ಎಷ್ಟಿದ್ರೂ ಇಷ್ಟೇ ಅಲ್ಲ ಜೀವನ ಅಂತೇಳಿ ನಾನು ಕೂಡ ಒಂದು ಕಾಲದಲ್ಲಿ ಭರವಸೆ ಕಳ್ಕೊಂಡೋಳೆ, ಇಲ್ಲ ಅಂತಲ್ಲ. ನಾನು ಇಷ್ಟೆಲ್ಲ ನಿಮಗೆ ಬುದ್ಧಿ ಮಾತು ಹೇಳ್ತಾ ಇದ್ದೀನಿ ಅಂದರೆ, ನನಗೆ ತಿಳಿದಷ್ಟರ ಮಟ್ಟಿಗೆ ನಿಮಗೆ ಬುದ್ಧಿಯನ್ನು ಹೇಳ್ತಾ ಇದ್ದೀನಿ ಅಂದರೆ ಆ ಪಾಠವನ್ನು ನಾನು ಕಲ್ತಿದ್ದೀನಿ. ಪರಿಸ್ಥಿತಿಗಳಾಗಿರ್ಬೋದು, ಆ ಸಂದರ್ಭಗಳಾಗಿರ್ಬೋದು, ಜನರಾಗಿರ್ಬೋದು, ನನ್ನ ಕರ್ಮಗಳಾಗಿರ್ಬೋದು, ನನಗೆ ಒಂದಲ್ಲ ಒಂದು ರೀತಿ ಪಾಠವನ್ನು ಕಲಿಸಿದವೆ, ಅರಿವನ್ನು ಮೂಡಿಸಿದವೆ. ಇದೇ ದಾರಿಯಲ್ಲಿ ಹೋಗಬೇಕು, ಇದೇ ಶುದ್ಧವಾದ ದಾರಿ, ಇದೇ ಕರ್ಮಗಳನ್ನು ಮಾಡಬೇಕು, ಇದೇ ಥರ ಬದುಕಬೇಕು, ಇದೇ ರೀತಿ ರೀತಿ ನೀತಿಗಳನ್ನು ಅನುಸರಿಸಬೇಕು, ಇದೇ ರೀತಿ ಒಳ್ಳೆಯ ಕರ್ಮಗಳನ್ನು ಮಾಡಬೇಕು ಅಂತ ಹೇಳಿ ನನಗೆ ಅವು ಪಾಠಗಳನ್ನು ಕೊಟ್ಟವು. ಆ ಪಾಠಗಳನ್ನು ಕಲಿತಾ ಕಲಿತಾ ನೋವು, ನಿಂದನೆ, ಹಿಂಸೆಗಳನ್ನು ಅನುಭವಿಸ್ತಾ ಅನುಭವಿಸ್ತಾ ಭಗವಂತನ ಸೇವೆ ಮಾಡಿದ್ದು ಯಾವುದೂ ಕೂಡ ನನ್ನ ಜೀವನದಲ್ಲಿ ವ್ಯರ್ಥ ಆಗಿಲ್ಲ. ಅದಕ್ಕೆಲ್ಲ ಈ ಸಮಯದಲ್ಲಿ ನನಗೆ ಫಲ ಸಿಗ್ತಾ ಇದೆ. ನಾನು ಹೇಳೋದು ಒಂದೇ, ಭರವಸೆ ಕಳ್ಕೊಂಬೇಡ್ರಿ. ಬಾಬಾರವರನ್ನು ಪೂಜಿಸ್ತಾ ಇದ್ದೀನಿ, ವ್ರತ ಮಾಡ್ತಾ ಇದ್ದೀನಿ, ನಾಮಸ್ಮರಣೆ ಮಾಡ್ತಾ ಇದ್ದೀನಿ, ಆದರೂ ಕೂಡ ಎಲ್ಲೋ ಒಂದು ರೀತಿಲಿ ನನ್ನ ಜೀವನದಲ್ಲಿ ಸಮಸ್ಯೆಗಳಿದ್ದಾವೆ. ಸಮಸ್ಯೆಗಳೇನು ದೊಡ್ಡವಿಲ್ಲ. ನಮಗಿಂತ ಜೀವನದಲ್ಲಿ ಒಂದು ತುತ್ತು ಅನ್ನ ಇಲ್ದೋರು, ಮನೆ ಇಲ್ದೋರು, ಸಂಸಾರ ಇಲ್ದೋರು, ಕುಟುಂಬ ಇಲ್ದೋರು, ಕೈ ಕಾಲಿಲ್ದೋರು ಎಷ್ಟೋ ಜನ ಇದ್ದಾರಲ್ಲ, ಅವ್ರ ಹಾಗೆ ನಾವಿಲ್ಲಲ್ಲ. ಅದಕ್ಕೆ ತೃಪ್ತಿ ಪಡಬೇಕಲ್ವ ನಾವು. ಮೊದಲು ನಮಗೆ ಸಿಕ್ಕ ಈ ಜೀವನದ ಬಗ್ಗೆ ನಾವು ತೃಪ್ತಿಯನ್ನು ಪಡಬೇಕು. ನಮಗೆ ಸಿಕ್ಕ ಈ ಸುಖದ ಬಗ್ಗೆ, ಈ ಸಂತೋಷದ ಬಗ್ಗೆ, ಈ ಸಂಸಾರದ ಬಗ್ಗೆ ನಾವು ಸಂತೋಷ ಪಟ್ಟಾಗ ಏನಾಗುತ್ತೆ ಅಂದರೆ ಅದಕ್ಕೆ ಪ್ರತಿಯಾಗಿ ನಮ್ಮ ಜೀವನದಲ್ಲಿ ಅದೇ ರೀತಿಯ ಪ್ರತಿಯಾಗಿ ಅಂದರೆ ನಾವು ಏನು ಕೃತಜ್ಞತೆ ಸಲ್ಲಿಸ್ತಾ ಇದ್ದೀವಿ, ನಮಗೆ ಸಿಕ್ಕ ಜೀವನದ ಬಗ್ಗೆ ನಾವು ಒಂದು ಕೃತಜ್ಞತಾ ಭಾವದಿಂದ ಅದನ್ನು ಒಪ್ಕೊಳ್ತೀವಲ್ವಾ, ಅದಕ್ಕೆ ತಕ್ಕ ಹಾಗೆ ಈ ಬ್ರಹ್ಮಾಂಡ ಕೂಡ, ಆ ಭಗವಂತ ಕೂಡ ಬ್ರಹ್ಮಾಂಡ. ಬ್ರಹ್ಮಾಂಡ ಅಂದರೆ ಯಾರು? ನಾವು ನಂಬ್ತಾ ಇರುವ ದೇವರುಗಳು ಅಲ್ವಾ. ಆ ದೇವರ ಶಕ್ತಿ ನಮ್ಮನ್ನು ಅದೇ ರೀತಿ ಕೃತಜ್ಞತಾ ಭಾವದಿಂದ ರಕ್ಷಣೆ ಮಾಡುತ್ತೆ ಸ್ನೇಹಿತರೆ. ಸಹಾಯ ಮಾಡಿದವರಿಗೆ ಒಂದು ಧನ್ಯವಾದವನ್ನು ಹೇಳಿದರೆ ಅವರಿಗೆ ಸಂತೋಷ ಆಗತ್ತಲ್ವಾ. ಭಗವಂತ ನಮಗೆ ಈ ಜೀವನವನ್ನು ಕೊಟ್ಟಿದ್ದಾನೆ ಅಂದರೆ ನಮ್ಮ ಧರ್ಮ ಕರ್ಮಗಳನ್ನು ತೂಗಿ ಅಳದಿಯೇ ಈ ಜೀವನ ಸಿಕ್ಕಿರುತ್ತೆ ಅಲ್ವಾ. ಅದನ್ನು ನಾವು ಅರ್ಥ ಮಾಡಿಕೊಂಡು ಅದಕ್ಕೆ ಧನ್ಯವಾದಗಳನ್ನು ಕೃತಜ್ಞತಾ ಭಾವದಿಂದ ಆ ಜೀವನವನ್ನು ಸ್ವೀಕರಿಸ್ತಾ ಮತ್ತೆ ಒಳ್ಳೆಯ ಕರ್ಮಗಳನ್ನು ನಾವು ಮಾಡ್ತಾ ಹೋದಾಗ ನಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ. ನಾವು ಹಿಂದೆ ಸಹಾಯವನ್ನು ಬೇಡ್ತಾ ಇದ್ವಿ ಕಷ್ಟಗಳಿಗೋಸ್ಕರ. ನಾವು ಗುರುವಿನ ಪಾದಗಳಲ್ಲಿ ದೃಢ ವಿಶ್ವಾಸ ಬಿಟ್ಟು ಶರಣಾದ್ಮೇಲೆ ಏನಾಗುತ್ತೆ ಅಂದರೆ ಸಹಾಯಗಳು ನಮ್ಮನ್ನೇ ಹುಡುಕಿ ಬರ್ತವೆ ಸ್ನೇಹಿತರೆ, ಅವಕಾಶಗಳು ನಮ್ಮನ್ನೇ ಹುಡುಕಿ ಬರ್ತವೆ, ಅದೃಷ್ಟಗಳು ನಮ್ಮನ್ನೇ ಹುಡುಕಿ ಬರ್ತವೆ. ಯಾಕಂದರೆ ನಾವು ಗುರುವಿನ ಶಿಕ್ಷಣದಲ್ಲಿ ಪಳಗ್ತಾ ಇದ್ದೀವಿ, ಅದನ್ನು ನಾವು ಮರೆಯೋ ಹಾಗಿಲ್ಲ ಅಲ್ವಾ. ಅವರು ತೋರಿಸ್ತಾ ಇರುವ ದಾರಿಯಲ್ಲಿ ನಾವು ಸಾಕ್ತಾ ಇದ್ದೀವಿ, ಅವರ ಮಾರ್ಗದರ್ಶನದಲ್ಲಿ ನಾವು ಸಾಕ್ತಾ ಇದ್ದೀವಿ, ಅವರ ರಕ್ಷಣೆಯಲ್ಲಿ ನಾವಿದ್ದೀವಿ ಅಂದರೆ ಸಹಾಯವೇ ಆಗಿರ್ಬೋದು, ಅವಕಾಶಗಳೇ ಆಗಿರ್ಬೋದು, ನಮ್ಮ ಮನಸ್ಸಲ್ಲಿ ನಾವು ಏನು ಬಯಸ್ತಾ ಇದ್ವೋ ಅದೆಲ್ಲವನ್ನ ಆ ಗುರುವು ಶಿಕ್ಷಣದ ಮೂಲಕ ನಮ್ಮನ್ನು ಪರಿವರ್ತನೆಗೊಳಿಸ್ತಾ ಹೋಗ್ತಾರೆ. ನಮಗೆ ಏನು ಬೇಕು, ಯಾವ ಸಮಯದಲ್ಲಿ ಬೇಕು ಅಂತ ಕೂಡ ಆ ಸಮಯಕ್ಕೆ ಸರಿಯಾಗಿ ಅದನ್ನು ಸಿದ್ಧತೆ ಕೂಡ ಅವರೇ ಮಾಡಿಕೊಡ್ತಾರೆ ಸ್ನೇಹಿತರೆ. ಅಂದರೆ ಬಾಬಾರವರ ಕರುಣೆ, ದಯೆ, ಪ್ರೇಮ ಹೇಗಿದೆ ಅಂದರೆ ಅವರ ವಚನಗಳಲ್ಲಿ ಅವರು ಹೇಳಿದ್ದಾರೆ, ನೀನು ನನ್ನ ಪಾದಗಳಲ್ಲಿ ಪರಿಪೂರ್ಣವಾಗಿ ಪಶ್ಚಾತ್ತಾಪಪಟ್ಟು ಶರಣಾದ ಮರುಕ್ಷಣವೇ ನಿನ್ನ ಸಂಪೂರ್ಣ ಪಾಪದ ಭಾರವನ್ನು ನಾನು ಹೊರ್ತೀನಿ ಅಂತ ಹೇಳಿ ಬಾಬಾ ಮಾತು ಕೊಟ್ಟಿದ್ದಾರೆ. ಅದೇ ಮಾತುಗಳಲ್ಲಿ ಸಚೇತವಾಗಿದ್ದಾರೆ ಅನ್ನೋದಕ್ಕೆ ನನ್ನ ಈ ಜೀವನದ ಪರಿವರ್ತನೆ ಸಾಕ್ಷಿಯಾಗಿದೆ ಸ್ನೇಹಿತರೆ. ಹಾಗೆ ಸಮಸ್ಯೆಗಳಿದ್ದಾವೆ, ಸಂಕಷ್ಟಗಳಿದ್ದಾವೆ. ಯಾರೋ ನನಗೆ ಕಷ್ಟ ಕಾಲದಲ್ಲಿ ಗೊತ್ತಿಲ್ಲದವರೊಬ್ಬರು ಸಹಾಯ ಮಾಡಿದರು ಅಂದರೆ ಖಂಡಿತವಾಗಿಯೂ ಅದು ಬಾಬಾರವರ ಅನುಗ್ರಹ, ಆಶೀರ್ವಾದ, ಅವರ ಇಚ್ಛೆಯಿಂದಲೇ ನನಗೆ ಸಿಕ್ಕಿರತ್ತೆ. ನಾನಾಗಿ ಒಬ್ಬರು ಮನೆಗೆ ಹೋಗಿ ಸಹಾಯ ಕೇಳಿದರೂ ಸಿಕ್ಕಿರಲಿಲ್ಲ. ಆದರೆ ಈಗ ನಾನು ನಮ್ಮನೇಲೇ ಕುಳಿತು ಬಾಬಾರವರ ಪಾದಗಳಲ್ಲಿ ಆ ವಿಚಾರವನ್ನು ಸಂಪೂರ್ಣವಾಗಿ ಒಪ್ಪಿಸಿ ನಿಶ್ಚಿಂತೆಯಿಂದ ಪ್ರಾಮಾಣಿಕವಾಗಿ ಶ್ರದ್ಧೆ ಇಟ್ಟು ನನ್ನ ಕೆಲಸ ಮಾಡ್ತಾಯಿದ್ದೀನಿ. ಯಾವುದಾದ್ರೂ ಒಂದು ರೀತಿಯಲ್ಲಿ ಸಹಾಯ ನನ್ನನ್ನು ಹುಡುಕಿ ಬರ್ತಾ ಇದೆ ಅಂದರೆ ಇದು ಗುರುಕೃಪೆ ಅಲ್ಲದೆ ಇನ್ನೇನು ಅಲ್ವಾ ಸ್ನೇಹಿತರೆ? ಅರ್ಥ ಮಾಡ್ಕೊಳ್ಳಿ. ಕಲ್ಲು ಒಂದು ಶಿಲೆಯಾಗಬೇಕು, ಶಿಲೆಯಾಗಿ ಅದು ಪೂಜೆಗೊಳ್ಬೇಕು ಅಂದರೆ ಆ ಕಲ್ಲು 4 ಉಳಿಪೆಟ್ಟನ್ನು ತಿನ್ನಲೇಬೇಕಾಗತ್ತೆ ಅಲ್ವಾ? ಇಲ್ಲ ನನಗೆ ನೋವು ತಡ್ಕೊಳಕ್ಕಾಗೋದಿಲ್ಲ ಅಂದರೆ ಅದು ಕಲ್ಲಾಗೇ ಇರುತ್ತೆ, ನಾವು ಅದನ್ನು ತುಳ್ಕೊಂಡು ಓಡಾಡ್ತೀವಿ. ಅದೇ ಕಲ್ಲು 4 ಪೆಟ್ಟು ತಿಂದು ಅದು ಶಿಲೆಯಾದಾಗ ಅದನ್ನು ದೇವಸ್ಥಾನದಲ್ಲಿಟ್ಟು ಪೂಜೆ ಮಾಡ್ತೀವಿ, ಭಕ್ತಿ ಶ್ರದ್ಧೆಯಿಂದ ಅದಕ್ಕೆ ಕೈ ಮುಗಿತೀವಿ ಅಲ್ವಾ? ಹಾಗೆ ನಮ್ಮ ಜೀವನದಲ್ಲೂ ಕಷ್ಟ, ದುಃಖ, ಸಮಸ್ಯೆಗಳು ಬಂದ್ರೇ ನಾವು ಕೂಡ ಒಬ್ಬ ಮನುಷ್ಯರಾಗಿ ಪರಿವರ್ತನೆ ಆಗ್ತೀವಿ. ಅದಕ್ಕೆ ತಕ್ಕ ಹಾಗೆ ಛಲ ಅನ್ನೋದು ಬರುತ್ತೆ, ಅದಕ್ಕೆ ತಕ್ಕ ಹಾಗೆ ಪರಿಶ್ರಮ ಪಡ್ತೀವಿ, ಪರಿಶ್ರಮಕ್ಕೆ ತಕ್ಕ ಹಾಗೆ ನಾವು ಏನಾದರೂ ಸಾಧನೆ ಮಾಡ್ತೀವಿ ಅಲ್ವಾ? 4 ಪೆಟ್ಟು ಬೀಳಲಿಲ್ಲ ಅಂದರೆ ನಮಗೆ ಶಿಕ್ಷಣ ಅನ್ನೋದು ಸಿಗೋದೇ ಇಲ್ಲ. ಶಿಕ್ಷಣ ಅನ್ನೋದು ಸಿಗಲಿಲ್ಲ ಅಂದರೆ ನಮ್ಮಲ್ಲಿ ಶಿಸ್ತು ಅನ್ನೋದು ಮೂಡೋದೇ ಇಲ್ಲ. ಶಿಸ್ತು ಅನ್ನೋದಿಲ್ಲ ಅಂದಮೇಲೆ ನಮ್ಮ ಜೀವನ ಹೇಗೆ ಬೇಕಾದ್ರೂ ಆಗುತ್ತೆ ಅಲ್ವಾ ಸ್ನೇಹಿತರೆ? ಉದಾಹರಣೆಯಾಗಿ ಒಂದು 5ನೇ ಕ್ಲಾಸ್ ಮಗುವನ್ನು ನಾವು ಒಂದು 6 ಗಂಟೆಗಾದರೂ ಎಬ್ಬಿಸ್ಲಿಲ್ಲ, ಮಲಗಲಿ ಬಿಡು ಆರಾಮಾಗಿ ಅಂದರೆ 10 ಗಂಟೆ ಆದರೂ ಮಲಗತ್ತೆ, 11 ಗಂಟೆ ಆದರೂ ಮಲಗತ್ತೆ ಅಲ್ವಾ? ಅದೇ ನಾವು ಬೆಳಗ್ಗೆ ಬೇಗ ಎದ್ದೇಳಬೇಕು, ಶಾಲೆಗೆ ಹೋಗಬೇಕು, ದಿನನಿತ್ಯದ ಕೆಲಸಗಳನ್ನು ಮುಗಿಸ್ಕೊಳ್ಬೇಕು, ಓದಬೇಕು, ಹೀಗೆಲ್ಲ ನಾವು ಅದಕ್ಕೆ ಶಿಸ್ತು ಕಲಿಸ್ತಾ ಹೋದ್ವಿ ಅಂದರೆ, ಒಂದು ಪೆಟ್ಟು ಕೊಟ್ಟಾದರೂ ನಾವು ಅದಕ್ಕೆ ಶಿಸ್ತು ಕಲಿಸಿದ್ವಿ ಅಂದರೆ ಅದು ಅದೇ ರೀತಿ ಶಿಸ್ತುಬದ್ಧವಾದ ಜೀವನವನ್ನು ಮಾಡುತ್ತೆ ಅಲ್ವಾ ಸ್ನೇಹಿತರೆ? ಹಾಗೆ ಈ ಕಷ್ಟ, ದುಃಖ, ಕೆಲವು ಸಂಬಂಧಗಳು, ಕೆಲವು ಪರಿಸ್ಥಿತಿಗಳು, ಸಮಯ ಇವೆಲ್ಲವೂ ನಮಗೆ ಒಂದು ಪಾಠವನ್ನೇ ಕಲಿಸ್ತವೆ ಸ್ನೇಹಿತರೆ. ಆ ಪಾಠದ ಮೂಲಕವೇ ನಾವು ಒಂದು ಶಿಸ್ತುಬದ್ಧವಾದ ಜೀವನವನ್ನು ನಡೆಸಲಿಕ್ಕೆ ಸಾಧ್ಯವಾಗುತ್ತೆ. ಅದ್ರ ಜೊತೆಗೆ ಮಾನವೀಯತೆ ಗುಣಗಳನ್ನು ಬೆಳೆಸ್ಕೊಂಡು ಮನುಷ್ಯತ್ವದಿಂದ ನಾವು ವರ್ತಿಸಿ ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಮಾಡ್ತಾ ಹೋದರೆ ಅವು ನಮ್ಮ ಪುಣ್ಯ ವೃದ್ಧಿಯನ್ನು ಮಾಡ್ತವೆ. ಅದರ ಪ್ರಕಾರ ನಮ್ಮ ಭವಿಷ್ಯ ನಿರ್ಮಾಣಗೊಳ್ಳುತ್ತೆ. ಬಾಬಾರವರನ್ನು ನಂಬಿ ಶರಣಾಗಿದ್ದೀರಿ ಅಂದರೆ ಆ ಗುರುವು ಎಂದಿಗೂ ನಮ್ಮ ಕೈಯನ್ನು ಬಿಡೋದಿಲ್ಲ ಸ್ನೇಹಿತರೆ. ಹರ ಮುನಿದರು ಗುರುಮುನಿಯ. ಒಂದು ವೇಳೆ ನಾವು ನಂಬಿರುವ ಭಗವಂತ ಕೂಡ ನಮ್ಮ ಕೆಟ್ಟ ಕರ್ಮಗಳಿಗೆ ಕೋಪ ಮಾಡ್ಕೊಳ್ಬೋದು. ನಮ್ಮಿಂದ ಕೆಲವು ತಪ್ಪುಗಳಾಗಿರ್ತವಲ್ವ, ಅನ್ಯಾಯಗಳಾಗಿರ್ತವಲ್ವ, ಅದನ್ನೆಲ್ಲ ನೋಡಿ ಸಹಿಸದೆ ಆ ಭಗವಂತ ನಮ್ಮ ಮೇಲೆ ಕೋಪಗೊಳ್ತಾನೆ, ಇಲ್ಲ ಅಂತಲ್ಲ. ಆದರೆ ಆ ಗುರುವು ಕೋಪಗೊಳ್ಳೋದಿಲ್ಲ. ಯಾಕಂದರೆ ಮತ್ತೆ ನಮ್ಮನ್ನು ಸರಿಪಡಿಸಿ ಮನುಷ್ಯತ್ವ, ಮಾನವೀಯತೆ ತುಂಬಿರುವ ಮನುಷ್ಯರನ್ನಾಗಿಸಿ ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಮಾಡಿಸಿ ಒಳ್ಳೆಯ ದಾರಿಯಲ್ಲಿ ಸಾಗುವಂತೆ ಮಾಡಿ ನಮ್ಮಿಂದ ಪುಣ್ಯ ವೃದ್ಧಿ ಮಾಡಿ ಮತ್ತೆ ಅದೇ ಭಗವಂತನ ಎದುರಿಗೆ ನಾವು ನಿಲ್ಲುವ ಹಾಗೆ ಆ ಗುರುವು ಮಾಡ್ತಾರೆ ಸ್ನೇಹಿತರೆ. ಆಗ ಆ ಭಗವಂತ ನಮ್ಮ ಪರಿವರ್ತನೆಯನ್ನು ನೋಡಿ ಪರಿಪೂರ್ಣವಾಗಿ ನಮ್ಮನ್ನು ಅನುಗ್ರಹಿಸಿ ಆಶೀರ್ವದಿಸ್ತಾರೆ. ಈ ಸಿದ್ಧತೆ ಮಾಡಿಕೊಡೋದು ಯಾರು? ಗುರು ಅಲ್ವಾ? ಗುರುವು ಅವರೇ, ಭಗವಂತನೂ ಅವರೇ. ಭಗವಂತ ಶಿಕ್ಷೆ ಕೊಡ್ತಾನೆ, ಇಲ್ಲ ಅಂತಲ್ಲ. ಆದರೆ ಮತ್ತೆ ತನ್ನ ಸೃಷ್ಟಿಯ ಉದ್ಧಾರಕ್ಕಾಗಿ ಗುರುವಿನ ರೂಪದಲ್ಲಿ ಈ ರೀತಿಯ ಅವತಾರಗಳನ್ನು ತಾಳಿ ಮತ್ತೆ ಮಾರ್ಗದರ್ಶನ ಮಾಡಿ ತನ್ನ ಬಳಿ ಈ ರೀತಿಯಾಗಿ ಪರಿಪೂರ್ಣವಾಗಿ ಶರಣಾಗತಿಯ ಮೂಲಕ ತನ್ನ ಬಳಿ ಮತ್ತೊಮ್ಮೆ ಕರೆಸ್ಕೊಂಡು ಹರಿಸ್ತಾರೆ ಸ್ನೇಹಿತರೆ. ಅರ್ಥ ಆಗ್ತಾ ಇದೆ ಅಂತ ಹೇಳಿ ಅನ್ಕೊಳ್ತೀನಿ.
ದೃಢವಾದ ಮನಸ್ಸಿನಿಂದ, ನಿಶ್ಚಲವಾದ ಮನಸ್ಸಿನಿಂದ ಬಾಬಾರವರ ಪಾದಗಳಿಗೆ ಶರಣಾಗಿದ್ದೀರಿ ಅಂದರೆ ಅನುಮಾನ ಪಡಬೇಡ್ರಿ, ಸಂದೇಹ ಪಡಬೇಡ್ರಿ, ನಿಮ್ಮನ್ನು ನೀವು ತೆಗೆದುಕೊಳ್ಬೇಡ್ರಿ, ನಿಮ್ಮ ಹಣೆಯ ಬರಹವನ್ನು ನಿಂದಿಸಬೇಡ್ರಿ. ಏನು ಸಿಕ್ಕಿದೆಯೋ, ಒಳ್ಳೇದು ಸಿಕ್ಕಿದೆಯೋ ಕೆಟ್ಟದ್ದು ಸಿಕ್ಕಿದೆಯೋ, ಯಾರೋ ನಮ್ಮನ್ನು ನಿಂದಿಸ್ತಾ ಇದ್ದಾರೋ ಅವಮಾನಿಸ್ತಾ ಇದ್ದಾರೋ, ಅದೆಲ್ಲವೂ ನಾವು ಹಿಂದೆ ಕೊಟ್ಟಿದ್ವಿ, ನಮ್ಮ ಸಂಚಿತ ಕರ್ಮದಲ್ಲಿ ಅದು ಡೆಪಾಸಿಟ್ ಮಾಡಿದ್ವಿ, ಈಗ ನಮಗೆ ಅದು ಫಲದ ರೂಪದಲ್ಲಿ ಸಿಗ್ತಾ ಇದೆ ಅಂತೇಳಿ ಅದನ್ನು ಅನುಭವಿಸೋಣ. ಅದ್ರ ಜೊತೆಗೆ ಮೌನವಾಗಿ ತಾಳ್ಮೆಯಿಂದ ಒಳ್ಳೆಯ ರೀತಿಯ ಕರ್ಮಗಳನ್ನು ಮಾಡ್ತಾ ನಾವು ಮುಂದೆ ಸಾಗ್ತಾ ಹೋದ ಹಾಗೆ ಅವು ಹಿಂದೆ ಉಳಿತಾ ಹೋಗ್ತವೆ. ನಮ್ಮ ಏನು ಈ ಕರ್ಮವನ್ನು ಮಾಡ್ತಾ ಹೋಗ್ತೀವಲ್ವ, ಒಳ್ಳೆಯ ಉದ್ದೇಶದ ಕರ್ಮ, ಅದರ ಫಲ ಮತ್ತೆ ಹೋಗಿ ಸಂಚಿತ ಕರ್ಮದಲ್ಲಿ ಮತ್ತೆ ಸ್ಟಾಕ್ ಆಗ್ತಾ ಹೋಗುತ್ತೆ. ಅದನ್ನು ನಾವು ಮತ್ತೆ ನಮ್ಮ ಜೀವನದ ಮತ್ತೆ ಅದು ನಮ್ಮ ಭವಿಷ್ಯವಾಗಿ ರೂಪುಗೊಳ್ಳುತ್ತೆ ಸ್ನೇಹಿತರೆ. ಈ ಹಂತದಲ್ಲಿ ನಮಗೆ ಬಾಬಾ ಬಂದು ನಮ್ಮ ಜೀವನದಲ್ಲಿ ಬದಲಾವಣೆ ತಂದಿದ್ದಾರೆ ಅಂದರೆ ನಿಜವಾಗೂ ನಾವು ಪುಣ್ಯಜೀವಿಗಳು ಅಂತಲೇ, ಭಾಗ್ಯಶಾಲಿಗಳು ಅಂತಲೇ, ಸೌಭಾಗ್ಯಶಾಲಿಗಳು ಅಂತಲೇ ಅಂದ್ಕೊಳ್ಬೇಕು ಸ್ನೇಹಿತರೆ. ಈ ಸಮಯದಲ್ಲಾದರೂ ಇಷ್ಟು ವರ್ಷಗಳಿಗಾದರೂ ನಮಗೆ ಅಂಥ ಯೋಗ ಸಿಕ್ತಲ್ಲ, ಆ ಯೋಗ್ಯತೆ ಸಿಕ್ತಲ್ಲ, ಆ ಗುರುವೇ ನಮ್ಮ ಜೀವನದಲ್ಲಿ ಬಂದಿದ್ದಾರಲ್ಲ, ಇನ್ನೇನು ನಾವು ಚಿಂತೆ ಮಾಡೋದು? ಅವರ ಮಾರ್ಗದರ್ಶನದಲ್ಲಿ ನಾವು ನಿಶ್ಚಿಂತೆಯಿಂದ ಸಾಗಬೇಕು. ನಾವು ಹಿಂದೆ ಮಾಡಿರೋ ತಪ್ಪುಗಳಿಗಾಗಿರ್ಬೋದು, ಇಲ್ಲ ಇವಾಗ ಯಾವಾಗಾದರೂ ನಮ್ಮಿಂದ ತಪ್ಪುಗಳಾಗ್ತಾ ಇದ್ದಾವೆ ಅಂದರೆ ಅವೆಲ್ಲ ತಪ್ಪುಗಳನ್ನು ಬಾಬಾರವರ ಪಾದಗಳಲ್ಲಿ ಶರಣಾಗಿಸಿ ನಾವು ಪಶ್ಚಾತ್ತಾಪ ಪಟ್ಟು ಮತ್ತೆ ಒಂದು ಹೊಸ ಜೀವನವನ್ನು ನಾಳೆಯ ಸೂರ್ಯೋದಯದೊಂದಿಗೆ ಶುರು ಮಾಡಿದರೆ ಖಂಡಿತವಾಗಿಯೂ ಮತ್ತೆ ನಮಗೆ ಮರುಜನ್ಮ ಆದಂತೆ ಸ್ನೇಹಿತರೆ. ಆ ಗುರುವು ಕೊಟ್ಟ ಮರುಜನ್ಮ ಅದು. ಆ ಜನ್ಮದಲ್ಲಿ ನಾವು ಈಗಿನ್ನೂ ಹುಟ್ಟಿದ್ದೀವಿ ಅನ್ನೋ ರೀತಿಯಲ್ಲಿ ನಾವು ಆ ಗುರುವಿನ ಕೈ ಹಿಡಿದು ತಂದೆಯೂ ನೀನೇ, ಬಂಧುವೂ ನೀನೇ, ಬಳಗವೂ ನೀನೇ, ತಾಯಿಯೂ ನೀನೇ, ಎಲ್ಲವೂ ನೀನೇ ಅಂತ ಹೇಳಿ ನಾವು ಅವರ ಜೊತೆ ನಮ್ಮ ಪಯಣವನ್ನು ಶುರು ಮಾಡಿದರೆ ಖಂಡಿತವಾಗಿಯೂ ಆ ಪಯಣ ಸುಖ, ಶಾಂತಿ, ನೆಮ್ಮದಿ, ಸರಳವಾದ ಜೀವನ, ಸಂತೋಷ, ಆರೋಗ್ಯ ಎಲ್ಲವೂ ಸಿಗುವಂತಹ ದಡವನ್ನೇ ಸೇರಿಸುತ್ತೆ ಸ್ನೇಹಿತರೆ. ನಾವು ಬೇಡ ಅಂದ್ರೂ ಒಳ್ಳೆಯ ಕರ್ಮದ ಉದ್ದೇಶವನ್ನು ಹೊಂದಿ ಪ್ರಾಮಾಣಿಕವಾಗಿ ಶ್ರದ್ಧೆ ಇಟ್ಟು ನಮ್ಮ ಕೆಲಸ ಮಾಡ್ತಾ ಹೋದರೆ ಸಾಕು. ಫಲದ ನಿರೀಕ್ಷೆ ನಾವು ಮಾಡೋದೇ ಬೇಡ. ಫಲವನ್ನು ಭವಿಷ್ಯದ ರೂಪದಲ್ಲಿ ಸಿದ್ಧಪಡಿಸಿ ಆ ಗುರುವೇ ಕೊಡ್ತಾರೆ ಸ್ನೇಹಿತರೆ. ಹಾಗಾಗಿ ನನ್ನ ಜೀವನದಲ್ಲೂ ಅನೇಕ ರೀತಿಯ ಸಮಸ್ಯೆಗಳಿದ್ವು. ಯಾಕೆ ಈ ವಿಚಾರವನ್ನು ಪ್ರಸ್ತಾಪಕ್ಕೆ ತಗೊಂಡೆ ಅಂದರೆ, ಎಷ್ಟೋ ಜನ ಹೇಳ್ತಾರೆ, ನಾನು ಬಾಬಾರವರನ್ನು ಪೂಜೆ ಮಾಡ್ತಾ ಇದ್ದೀನಿ, ತುಂಬ ವರ್ಷಗಳಾಯಿತು, ಆದರೂ ಕೂಡ ನನ್ನ ಜೀವನದಲ್ಲಿ ಏನೂ ಬದಲಾವಣೆ ಆಗಿಲ್ಲ ಅನ್ನೋರು ಇದ್ದಾರೆ. ಅಂತಹವರಿಗಾಗಿ ಈ ವಿಚಾರ ಸ್ನೇಹಿತರೆ. ಯಾಕಂದರೆ ನೀವು ಮಾಡಿದ ಸೇವೆ ಅಂಥವರಿಗಾಗಿ ಈ ವಿಚಾರ ಸ್ನೇಹಿತರೆ. ನೀವು ಮಾಡಿದ ಪೂಜೆ ಆಗಿರ್ಬೋದು, ಸೇವೆ ಆಗಿರ್ಬೋದು, ವ್ರತ ಆಗಿರ್ಬೋದು, ಕರ್ಮಗಳಾಗಿರ್ಬೋದು, ದಾನ ಆಗಿರ್ಬೋದು, ಯಾವುದು ಕೂಡ ವ್ಯರ್ಥ ಆಗೋದಿಲ್ಲ. ಫಲದ ಸಿದ್ಧತೆ ನಡೀತಾ ಇದೆ. ನಿಮ್ಮ ಕರ್ಮ ಕಳ್ಕೊಳ್ಳಿಕ್ಕೆ ದಾರಿಯೂ ಸಿಗ್ತಾ ಇದೆ. ಅದರ ಜೊತೆಗೆ ನಿಮ್ಮ ಪುಣ್ಯವೂ ವೃದ್ಧಿ ಆಗ್ತಾ ಇದೆ. ಖಂಡಿತವಾಗಿಯೂ ನಿಮ್ಮ ಜೀವನ, ಖಂಡಿತವಾಗಿಯೂ ನಿಮ್ಮ ಮುಂದಿನ ಜೀವನ ಭವಿಷ್ಯವಾಗಿ ಆ ಫಲವನ್ನು ಬಾಬಾ ಕೊಟ್ಟೇ ಕೊಡ್ತಾರೆ. ಆ ನಂಬಿಕೆಯೊಂದಿಗೆ ಕಷ್ಟ ಇದ್ದರೂ ಪರವಾಗಿಲ್ಲ, ಒಳ್ಳೆಯ ಉದ್ದೇಶವನ್ನು ಹೊಂದಿ ಮುಂದೆ ಸಾಗ್ರಿ. ಎಲ್ಲವನ್ನ ಬಾಬಾರವರ ಪಾದಗಳಿಗೆ ಸಮರ್ಪಣೆ ಮಾಡಿರಿ. ನನ್ನ ಜೀವನದಲ್ಲಿ ಬಾಬಾರವರು ಬಂದು 10 ವರ್ಷ ಆಯಿತು, 2 ವರ್ಷ ಆಯಿತು, 3 ವರ್ಷ ಆಯಿತು. ಈಗ ನನ್ನ ಜೀವನದಲ್ಲಿ ನಾನು ಪರಿಪೂರ್ಣವಾಗಿ ಬದಲಾಗಿದ್ದೀನಿ. ಅವರ ಮಾರ್ಗದರ್ಶನದಲ್ಲಿ ನಡೀಲಿಕ್ಕೆ ಶುರು ಮಾಡಿದ ಮೇಲೆ ಮನಸ್ಸಲ್ಲಿ ಶಾಂತಿ ಇದೆ, ಒಳ್ಳೆಯ ವಿಚಾರಗಳು ಮೂಡ್ತಾ ಇದ್ದಾವೆ, ಅದಕ್ಕೆ ಪ್ರಕಾರ ಒಳ್ಳೆಯ ವಿಚಾರಗಳೇ ನನಗೆ ಎದುರಾಗ್ತಾ ಇದ್ದಾವೆ ಅಂತಲೂ ಕೂಡ ಹೇಳ್ತೋರಿದ್ದಾರೆ ಸ್ನೇಹಿತರೆ. ಹಾಗಾಗಿ ಜೀವನದಲ್ಲಿ ಭರವಸೆ ಕಳ್ಕೊಂಬೇಡ್ರಿ. ನಮಗೆ ಈ ಸಮಯದಲ್ಲಿ ನಾವು ಗುರುವಿನ ಆರಾಧನೆಯನ್ನು ಮಾಡ್ತಾ ಇದ್ರೂ ಕೂಡ ಕಷ್ಟ, ದುಃಖ, ಸಮಸ್ಯೆ, ನಿಂದನೆ ಸಿಗ್ತಾ ಇದೆ ಅಂದರೆ ಅದು ನಮ್ಮ ಪ್ರಾರಬ್ಧ ಕರ್ಮ. ಅದನ್ನು ನಾವು ಅನುಭವಿಸ್ಲೇಬೇಕು. ಅದು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಅನುಭವಿಸ್ಬೇಕಾಗಿರತ್ತೆ. ಅದು ಗುರುವಿನ ಪಾದಗಳಲ್ಲಿ ಶರಣಾದ್ಮೇಲೆ ಅದನ್ನು ಸ್ವಲ್ಪ ಅಲ್ಪ ಮಟ್ಟಿಗೆ ನಾವು ಅನುಭವಿಸ್ತಾ ಇದ್ದೀವಿ, ಅದನ್ನೇ ಸಹಿಸಿಕೊಳ್ಳೋಕ್ಕಾಗ್ತಾ ಇಲ್ಲ. ಪೂರ್ಣ ಪ್ರಮಾಣದಲ್ಲಿ ಅನುಭವಿಸೋದಾದರೆ ಇನ್ನೇನು ಗತಿ ನಮ್ಮದು, ಯೋಚನೆ ಮಾಡಿರಿ. ಹಾಗಾಗಿ ತಾಳ್ಮೆ ಕಳ್ಕೊಂಬಿಡ್ರಿ. ದೃಢ ವಿಶ್ವಾಸದೊಂದಿಗೆ ಬಾಬಾರವರಲ್ಲಿ ಶರಣಾಗಿದ್ದೀರಿ ಅಂದರೆ ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ರಿ. ಎಲ್ಲ ವಿಚಾರವನ್ನು ನಮ್ಮನ್ನೇ ನಾವು ಅವರ ಪಾದಗಳಿಗೆ ಸಮರ್ಪಣೆ ಮಾಡಿಕೊಂಡು, ನೀನಿಟ್ಟ ಹಾಗೆ ನನ್ನ ಬದುಕಿರಲಿ, ನನ್ನ ಪ್ರಯತ್ನವನ್ನು ನಾನು ಮಾಡ್ತೀನಿ, ನನ್ನಿಂದ ಒಳ್ಳೆಯ ಪ್ರಯತ್ನವನ್ನು ಮಾಡಿಸು, ಒಳ್ಳೆಯ ಆಲೋಚನೆಯನ್ನು ಮಾಡಿಸು, ಒಳ್ಳೆಯ ದಾರಿಯಲ್ಲಿ ನನ್ನನ್ನು ಸಾಗಿಸು. ಈ ರೀತಿಯಾಗಿ ಪರಿಪೂರ್ಣವಾಗಿ ನಾವು ಅವರ ಮೇಲೆ ನಮ್ಮ ಭಾರವನ್ನು ಹಾಕಿದಾಗ ಏನಾಗುತ್ತೆ ಅಂದರೆ ಆ ಗುರುವು ಕೂಡ ಅಷ್ಟೇ ಪ್ರೇಮದಿಂದ, ದಯೆಯಿಂದ, ಕರುಣೆಯಿಂದ ನಮ್ಮ ಸಂಪೂರ್ಣ ಭಾರವನ್ನು ಭರಿಸ್ತಾರೆ, ಒಳ್ಳೆಯ ದಾರಿಯಲ್ಲಿ ನಡೆಸ್ತಾರೆ, ಮಾರ್ಗದರ್ಶನವನ್ನು ಮಾಡ್ತಾ ಹಂತ ಹಂತವಾಗಿ ನಮ್ಮ ಜೀವನದ ಅಭಿವೃದ್ಧಿಯನ್ನು ಮಾಡೋದ್ರ ಜೊತೆಗೆ ನಮ್ಮ ಉನ್ನತಿಯೂ ಮಾಡ್ತಾರೆ. ಹಾಗೆ ಒಳ್ಳೆಯ ದಡ, ನೆಮ್ಮದಿ ತುಂಬಿರುವ ದಡವನ್ನು ಖಂಡಿತವಾಗಿಯೂ ಸೇರಿಸ್ತಾರೆ ಸ್ನೇಹಿತರೆ. ಆ ಬಲವಾದ ಪೂರ್ಣ ವಿಶ್ವಾಸದೊಂದಿಗೆ ಶರಣಾಗಿ ನೋಡ್ರಿ, ಜೀವನ ತನ್ನಿಂದ ತಾನೇ ಬದಲಾಗ್ತಾ ಹೋಗುತ್ತೆ. ಈ ಮಾಹಿತಿ ಇಷ್ಟವಾಗಿದೆ ಅಂತೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.